ಹಿಂದಿನ ಭಾಗದಲ್ಲಿ ಯಶೋಧರ ಮಹಾರಾಜ ಅಮೃತಮತಿಯನ್ನ ಹಿಂಬಾಲಿಸಿಕೊಂಡು ಅವಳ ಹಿಂದೆ ಖಡ್ಗವನ್ನು ಹಿಡಿದುಕೊಂಡು ಹೋಗಿದ್ದ. ಹೋಗ್ಬೇಕಾದ್ರೆ ಇಲ್ಲಿ ಅಮೃತಮತಿಗೆ ಸ್ವಲ್ಪ ತಡವಾಗಿತ್ತು. ತಡವಾಗಿರುವುದರ ಪರಿಣಾಮ ಆ ಅಲ್ಪ ಮನುಷ್ಯ ರಾಣಿ ಸಕಾಲಕ್ಕೆ ಬರದೇ ಇರುವುದನ್ನ ಗಮನಿಸಿ ಬಹಳಷ್ಟು ಸಿಟ್ಟಾಗಿ ಕೆಂಡಾಮಂಡಲವಾಗಿದ್ದ ಅಂತ ಹೇಳಿದ್ದೆ. ಆ ಕೆಂಡಾಮಂಡಲವಾದಂಥ ಆ ಬದಗ ಇಲ್ಲಿ ಮುಂದೆ ಏನ್ ಮಾಡ್ಲಿಕತ್ತಾನೆ ಎನ್ನುವುದನ್ನ ನಾವೀಗ ನೋಡೋಣ. ಮುಂದಿನ ಪದ್ಯದೊಳಗ ಮುಳಿದ ಆಕೆ ತಂದ ಮಾಲಾಮಲಯಜ ಮಾಲಾಮಲಯಜ ತಾಂಬೂಲ ಜಾಲಮಂ ಕೆದರಿ ಕುರುಳ್ಗಳನ್ನೆಳೆದು ಬೆನ್ನ ಮೀಡಿಯಂ ಕಳಹಂಸಗೆ ಗಿಡಗ ನೆರಗಿದಂತಿರೆ ಬಡಿದಂ. ಇಲ್ಲಿ ಆ ಬದಗ ಏನ್ ಮಾಡ್ಲಿಕತ್ತಾನೆ ಅಂತಂತಂದ್ರ, ಮುಳಿದ, ಬಹಳಷ್ಟು ಸಿಟ್ಟಾಗಿದ್ದ. ಸಿಟ್ಟಿನ ಸಿಟ್ಟಾದಂಥ ಆತ ಆಕೆ ತಂದಂತ ಮಾಲಾಮಳೆಯಜ ಮಾಲೆ, ಶ್ರೀಗಂಧ, ಗಂಧ, ತಾಂಬೂಲ ಇವುಗಳನ್ನೆಲ್ಲ ಆತ ಚೆಲ್ಲಲಿಕತ್ತಾನ. ಆಕೆ ತಂದ ಮಾಲಾಮಲಯಜ ತಾಂಬೂಲ ಜಾಲಮಂ ಕೆದರಿ ಅವ ಏನ್ ಮಾಡ್ಲಿಕತ್ತಾನೆ? ಅವುಗಳನ್ನ ಚಲ್ಲಾಪಿಲ್ಲಿಯಾಗಿ ಚೆಲ್ಲಲಿಕತ್ತಾನ. ಕುರುಳ್ಗಳನ್ನೆರೆದು ಅವಳ ಕೂದಲನ್ನ ಹಿಡಿದು ಆತ ದರದರನೆ ಎಳೀಲಿಕತ್ತಾನ. ಮುಂದೆ ಬೆನ್ನು ಮೀಳಿಯಂ ಕಳಹಂಸಗೆ ಗಿಡಗ ನೆರಗಿದಂತಿರೆ ಬಡಿದಂ. ಗಿಡಗ ಪಕ್ಷಿಯೊಂದು ಬಂದು ರಾಜಹಂಸವನ್ನ ರಾಜಹಂಸದ ಮೇಲೆ ಎರಗುವ ರೀತಿಯೊಳಗ ಈ ಬದಗ ಅವಳ ಬೆನ್ನಿಗೆ ಚರ್ಮದ ಬಾರಕೋಲಿನಿಂದ ಬಲವಾಗಿ ಬಾರಿಸಲಿಕತನ, ಬಡಿಲಿಕತನ, ಬಾಸುಂಡೆ ಮೂಡುವಂತೆ ಬಡಿಲಿಕತನ ಅಂತಿಲ್ಲಿ ಲೇಖಕ ಹೇಳಲಿಕತ್ತಾನೆ. ಅಷ್ಟಕ್ಕೆ ಬಿಡೋದಿಲ್ಲ ಬಾ, ಇನ್ನು ತನ್ನ ಕೋಪವನ್ನ ಮುಂದುವರಿಸಿದ್ದಾನೆ. ಮುಂದಿನ ಪದ್ಯದೊಳಗ ತನ್ನ ಸಿಟ್ಟನ್ನ ಆತ ಮುಂದುವರಿಸಿದ್ದ. ತೋರ್ ಮುಡಿವಿಡಿದು ಕುಡಿಯಂ ನಾರು ತೆಗೆದಂತೆ ತೆಗೆದು ಬೀಟಿಯಂ ಕಾಲಿಂ ಬಾರೇಳಿ ಬದಗನ್ ನೊದೆದೊಡೆ ಕೆರೆ ಪೊರಳ್ವಂತೆ ಕಾಲ್ ಮೇಲೆ ಪೊರಳ್ದಳ್. ನೋಡ್ರಿ, ಆತ ಏನ್ ಮಾಡ್ಲಿಕ್ಕತ್ತಾನೆ. ಅಷ್ಟೇ ಸಾಲದೆ ಎನ್ನುವ ರೀತಿಯೊಳಗ ಅವಳ ತುಂಬುಗೂದಲನ್ನ ಹಿಡಿದು ಆತ ಎಳಿಲಿಕತ್ತಾನ. ಆ ಕೂದಲಿನ ತುದಿಯನ್ನ ತೋರ್ ಮುಡಿ ಹಿಡಿದು ಕೂದಲಿನ ತುದಿಯನ್ನ ಹಿಡಿದು ಆ ಕುಡಿಯನ್ನ ನಾರಂ ತೆದೆವಂತೆ ತೆಗೆದು ನಾರನ್ನ ಕುಟ್ಟುವ ರೀತಿಯಲ್ಲಿ, ಜಜ್ಜುವ ರೀತಿಯಲ್ಲಿ ಆ ಕೂದಲ ತುದಿಯನ್ನ ಆತ ಜಡಿಲಿಕತ್ತಾನೆ, ಬಡಿಲಿಕತ್ತಾನೆ, ಜಜ್ಜಲಿಕತ್ತಾನೆ ಈ ಬದಗ. ಇಷ್ಟು ಸಾಲದೆಂಬಂತೆ ಅವಳ ಚರ್ಮ ಏಳುವ ರೀತಿಯೊಳಗ ಬಿರಿದ ಕಾಲಿನಿಂದ ಅವಳನ್ನ ಒದಿಲಿಕತ್ತಿದ್ದ. ಬಿಟೆಯ ಕಾಲಿಂ ಬಾರೇಳಿ ಬದಗನೊದೆದೋಡ್. ಬಿರಿದಂಥ ಕಾಲಿನಿಂದ ಬಾಸುಂಡೆ ಮೂಡುವ ರೀತಿಯೊಳಗ ಆ ಬದಗ ಅವಳನ್ನ ಒದಿಲಿಕತ್ತಾನೆ. ಆ ಒದಿತಕ್ಕೆ ಅವಳ ಚರ್ಮ ಕೀಳಲಿಕತ್ತದ. ಕೆರೆ ಪೊರಳ್ವಂತೆ ಕಾಲ್ ಮೇಲೆ ಪೊರಳ್ದಳ್. ಜನ್ನ ಹೇಳಲಿಕತ್ತಾನೆ, ಆದರೂ ಕೂಡ ಅವಳು ಅವನ ಕಾಲ್ ಮೇಲೇನೆ ಬಿದ್ದು ಅವಳಿಗೆ ಅವನಲ್ಲಿ ವಿನಂತಿಸಿಕೊಳ್ಳಿಕತ್ತಾಳೆ. ಯಾವ ರೀತಿ ಕೆರೆಯ ಹಾವು ಹೊರಳಾಡು ಹೊರಳಾಡುವ ರೀತಿಯೊಳಗ ಅವನ ಕಾಲ ಮೇಲಿನೇ ಬಿದ್ದು ಆಕೆ ಅವನಿಗೆ ವಿನಂತಿಸುವಂತ ವಿನಂತಿಸುವಂತಹದು. ಕಾರಣ ಏನು ಗೊತ್ತಾ? ಬರೀ ತಡ ಮಾಡಿದ್ದಕ್ಕಾಗಿ. ಅಮೃತಮತಿ ಈ ಅಷ್ಟಾವಂಕನಲ್ಲಿ ವಿನಂತಿಸಿಕೊಳ್ಳಿಕತ್ತಾಳ. ತಡವಾದುದುಂಟು ನಲ್ಲನೇ ಬಡಿ ಮುಳಿಯದಿರು, ಅರಸನೆಂಬ ಪಾತಕನೆನ್ನಂ ತೊಡೆಯೇರಿಸಿ ಕೇಳಿಕೆಯಾದೊಡೆ ನೋಡುತ್ತಿರ್ದೆನ್ ಅಂತೆ ನಿಲಲ್ ಅನ್ನುವನೇ. ಆಕೆ ಯಾವ ರೀತಿ ಈ ಅಷ್ಟಾವಂಕನನ್ನ ತನ್ನತ್ತ ಸೆಳೆದುಕೊಳ್ಳಿಕ್ಕೆ ಹೇಳುವಂತ ಕಾರಣ. ತಡವಾದುದುಂಟು ನಲ್ಲನೇ, ನಲ್ಲನೇ ತಡವಾದದ್ದು ನಿಜ. ಆ ತಡ ಮಾಡಿದ್ದಕ್ಕಾಗಿ ನೀನು ನನ್ನನ್ನ ಇಷ್ಟ ಬಂದಂತೆ ಬಡಿ.
ಆದರೆ ನನ್ನ ಮೇಲೆ ಕೋಪಿಸಿಕೊಳ್ಳುವುದು ಮಾತ್ರ ಬೇಡ. ತಡವಾದುದುಂಟು ನಲ್ಲನೇ ಬಡಿ ಮುಳಿಯದಿರ್, ನನ್ನ ಮೇಲೆ ಕೋಪ ಮಾಡ್ಕೊಳ್ಬೇಡ. ಯಾಕೆ ತಡವಾಗಿದೆ ಅಂತಂದ್ರೆ, ನ ಅರಸನೆಂಬ ಪಾತಕನೆನ್ನಂ ತೊಡೆಯೇರಿಸಿ ಕೇಳಿಕೆಯಾದೊಡೆ. ನಾನು ಸುಮ್ ಸುಮ್ಮನೆ ತಡ ಮಾಡಿಲ್ಲ, ನಾನು ನಿಷ್ಕಾರಣವಾಗಿ ತಡೆದು ನಿಂತನೇ ಇಲ್ಲ. ಅರಸನೆಂಬ ಪಾಪಿ ನನ್ನನ್ನ ತೊಡೆಯೇರಿಸಿಕೊಂಡು ಶೃಂಗಾರ ಚೇಷ್ಟೆಗೆ ತೊಡಗಿದ ಕಾರಣ ನಾನು ಸುಮ್ಮನೆ ನೋಡ್ಬೇಕು, ನೋಡ್ತಾ ಕೂಡ್ಬೇಕಾಯ್ತು. ಇಲ್ದಿದ್ರೆ ನಾನು ನಿಲ್ತಿದ್ನಾ? ನಾನು ಯಾವಾಗಲೂ ಓಡಿ ಬರ್ತಿದ್ದೆ. ಆದರೆ ಆ ಪಾಪಿ ಅರಸ ನನ್ನನ್ನ ತನ್ನ ತೊಡೆ ಮೇಲೆ ಇರಿಸಿಕೊಂಡು ಶೃಂಗಾರ ಚೇಷ್ಟೆಗೆ ತೊಡಗಿದ. ಅದಕ್ಕೆ ತಡವಾಗಿದೆ, ಬೇಕಾದರೆ ಬಡಿ, ಆದರೆ ನನ್ನ ಮೇಲೆ ಕೋಪಿಸಿಕೊಳ್ಳಬೇಡ ಅಂಥೇಳಿ ಆಕೆ ಹೇಳುವಂತಹದ್ದು. ಅಷ್ಟಕ್ಕ ಆತ ಸುಮ್ಮನಾಗಿಲ್ಲ, ಇನ್ನೂ ಕಾರಣವನ್ನ ಹೇಳಲಿಕ್ಕೆ ತಡವಳು. ನೀನೇ ಅವನಿಗಿಂತ ಹೇಗೆ ಶ್ರೇಷ್ಠ? ಈ ಪದ್ಯದಲ್ಲಿ ಹೇಳಲಿಕ್ಕೆ ತಳವಳು. ಕಿವಿ ಸವಿದನಿ ಕನ್ಸವಿ ರೂಪ ಅವಧಿ ಅವತರಿಸಲೇ ಗಜಬೆಡಂಗ ನೀ ನುಳಿದೊಡೆ ಸಾವವಳೆನಗೆ ಮಿಕ್ಕ ಗಂಡರ್ ಸವ ಸೋದರರು ತಿಳಿಪಿದಳ್ ನಂಬುಗೆಯಂ. ಗಜಬೆಡಂಗ, ನನಗೆ ನಿನ್ನ ದನಿಯೇ ಕಿವಿಗೆ ಕಿವಿಗೆ ಸವಿ, ನನಗೆ ನಿನ್ನ ರೂಪವೇ ಕಣ್ಣಿಗೆ ಸವಿ. ನೀನು ನನ್ನ ಕೈ ಬಿಟ್ರೆ ನನಗೆ ಮರಣವೇ ಶರಣು. ಕಿವಿ ಸವಿದಣ್ಣಿ ಕಿವಿ ಸವಿದನಿ ಕನ್ಸವೇ ರೂಪ ಅವತರಿಸಲೇ ಗಜಬೆಡಂಗ ನೀನುಳಿದೊಡೆ ಸಾವೆನಗೆ. ನಿನ್ನನ್ನು ಬಿಟ್ರ ನನಗೆ ಮರಣವೇ. ಮಿಕ್ಕ ಗಂಡರ್ ಸವ ಸೋದರರೆಂದು ತಿಳಿಪಿದಳ್ ನಂಬುಗೆಯಂ. ನಿನ್ನನ್ನು ಬಿಟ್ರೆ ಬೇರೆ ಗಂಡಸರೆಲ್ಲ ನನಗೆ ಸೋದರ ಸಮಾನರೂ. ಸರಿ, ನಂಬು ನನ್ನನ್ನ. ನೋಡ್ರಿ, ಈ ಮಾತನ್ನ ಈ ಅಮೃತಮತಿ ಅಷ್ಟಾವಂಕರಿಗೆ ಹೇಳಲಿಕ್ಕೆ ತಳೆ. ಇದನ್ನ ಮರಿಯಾಗಿ ನಿಂತು ಯಶೋಧರ ಮಾಜ ಮಹಾರಾಜ ಕೇಳಿಸ್ಕೊಳ್ಳಿಕತ್ತಿದ್ದ. ಯಶೋಧರ ಮಹಾರಾಜನಿಗೆ ಏನಾಗಿರಬಾರದು ವಿಚಾರ ಮಾಡಿ ಸ್ನೇಹಿತರೆ ಒಂದು ಕ್ಷಣ. ನಿನ್ನನ್ನು ಬಿಟ್ರ ಮಿಕ್ಕ ಗಂಡರ್ ಸವ ಸೋದರರೆಂದು ತಿಳಿಪಿದಳ್ ನಂಬುಗೆಯಂ.
ನೋಡ್ರಿ, ಅವನಿಗೆ ಇವಳ ಮೇಲೆ ಉಸ್ ವಿಶ್ವಾಸ ಉಂಟಾಗಲಿಕ್ಕೆ ಸಮಾಧಾನದ ಮಾತನ್ನ ಹೇಳ್ತಾ ಇರಬೇಕಾದ್ರೆ ಈಕೆ ಹೇಳಲಿಕ್ಕತ್ತಾಳೆ, ಈ ಭೂಮಂಡಲದಲ್ಲಿರುವಂಥ ಎಲ್ಲ ಗಂಡಸರು ನನ್ನ ಸಹೋದರರು, ನನಗೆ ಸಹೋದರರು, ನಿನ್ನನ್ನ ಹೊರತುಪಡಿಸಿ ಅಂದಾಗ ಆ ಯಶೋಧರ ಮಹಾರಾಜನಿಗೆ ಯಾವ ರೀತಿ ಆಗಿರಬೇಡ ಒಂದು ಕ್ಷಣ ನೀವೇ ಊಹಿಸಿ ಸ್ನೇಹಿತರೆ. ಯಶೋಧರ ಮಹಾರಾಜನಿಗೆ ಯಾವ ರೀತಿ ಏನಾಗುತ್ತೋ ಗೊತ್ತಿಲ್ಲ, ಆದರೆ ಜನ್ನ ಮಾತ್ರ ಹೇಳಲಿಕ್ಕತ್ತಾನೆ. ಆ ಸಂದರ್ಭದಲ್ಲಿ ಅವನಿಗೆ ಗೊತ್ತಿಲ್ಲದೆ ಕ್ರಿಯೆನೇ ಘಟಿಸಲಿಕ್ಕತ್ತದ. ಮುಂದಿನ ಪದ್ಯದಲ್ಲಿ ಹೇಳ್ತಾನೆ, ಆಗಳ್ ಬಾಳ್ ನಿಮಿರ್ದುದು ತೋಳ್ ತೂಗಿದುದು ಮನಂ ಕನಲ್ದು ಇರ್ವರುಂ ಎರಡ್ ಭಾಗಂ ಮಾಡಲ್ ಧೃತಿ ಬಂದಾಗಳ್ ಮಾನೆಂಬ ತೆರದೆ ಪೇಶಿದ ನರಸಂ. ಯಾವಾಗ ಈ ಮಾತು, ಈ ಭೂಮಂಡಲದಲ್ಲಿರುವಂಥ ಎಲ್ಲ ಪುರುಷರು ನನಗೆ ಸಹೋದರರು, ನಿನ್ನನ್ನು ಹೊರತುಪಡಿಸಿ ಎನ್ನುವ ಮಾತು ಆತನಿಗೆ ಕೇಳಿಸಿತೋ, ಒಡನೆ ಅರಸನ ಕೈ ಖಡ್ಗ ಮೇಲಕ್ಕೆದ್ದಿತು. ಆಗಳ್ ಬಾಳ್ ನಿಮಿರುದುದು, ಬಾಳ್ ಅಂತಂದ್ರೆ ಇಲ್ಲಿ ಖಡ್ಗ, ತೋಳ್ ತೂಗಿದುದು, ತೋಳು ತೂಗ್ಲಿಕ್ಕತ್ತದ. ಮನಂ ಕನಲ್ದು ದೀರ್ವರಂ ಎರಳ್ ಭಾಗಂ ಮಾಡಲ್. ನೋಡ್ರಿ, ಅವನ ಮನಸ್ಸು ಕಿಡಿಕಾರ್ಲಿಕ್ಕೆ ಪ್ರಾರಂಭ ಮಾಡ್ಲಿಕ್ಕತ್ತದೆ. ಒಂದೇ ಪೆಟ್ಟಿಗೆ ಇಬ್ಬರನ್ನು ಈ ಕ್ಷಣದಲ್ಲಿನೇ ಇಬ್ಬಾಗ ಮಾಡಬೇಕು ಎನ್ನುವ ಎಣಿಕೆ ಅವನ ಮನಸ್ಸಿನಲ್ಲಿ ಮೂಡ್ಲಿಕ್ಕತ್ತದ. ಅದರ ಹಿಂಸಾ ಪ ಪರವಶನಾದಂಥ ರಾಜ ಜನ್ನ, ಅಹಿಂಸಾ ಪರವಶನಾದಂಥ, ಅಹಿಂಸಾ ಪರಮೋಧರ್ಮ ಎನ್ನು ಎಂದು ನಂಬಿದಂಥ ಅರಸ ಈ ಯಶೋಧರ ಮಹಾರಾಜ. ಹೀಗಾಗಿ ಅವ ಪಕ್ಕನೆ ಸಂಯಮವನ್ನ ತೋರ್ಲಿಕತನ. ಛೀ ಬೇಡ ಅಂತೇಳಿ ಆತನ ಮನಸ್ಸು ಹೇಸಿಕೆಗೊಳ್ಳಿಕತ್ತದೆ. ಧೃತಿ ಬಂದಾಗಳ್ ಮಾನೆಂಬ ತೆರದಿ ಪೇಶಿದ ನರಸಂ. ಒಂದು ಕ್ಷಣ ಸಂಯಮವನ್ನ ತೋರಿ ಛೀ ಬೇಡ ಅಂತ ಅಂತ ಅನಿಸ್ಲಿಕ್ಕತ್ತದ ಅವನ ಮನಸ್ಸು. ಈ ಕಾರ್ಯ ಮಾಡೋದು ನಾನ್ ಮಾಡುವುದು ಬೇಡ, ಇವರನ್ನ ನಾನು ಕೊಲ್ಲೋದು ಬೇಡ ಅಂತ ನಿರ್ಣಯಕ್ಕೆ ಆತ ಬರ್ಲಿಕತ್ತಾನ. ಮುಂದಿನ ಪದ್ಯದಲ್ಲಿ ಆತ ಯಾಕೆ ಅವರ ಮೇಲೆ ತನ್ನ ಸಿಟ್ಟನ್ನ ತೋರಿಸಿಕೊಳ್ಳಲಿಲ್ಲ ಎನ್ನುವುದನ್ನು ಹೇಳಲಿಕತ್ತಾನಪ್ಪ. ಯಾಕೆ ಅವರ ಮೇಲೆ ತನ್ನ ಸಿಟ್ಟನ್ನ ತೋರಿಸಿಕೊಳ್ಳೋದಿಲ್ಲ? ಪರ ನೃಪರನಲ್ಲದಿ ಪುಳುಕರನ್ ಅರಿಬುದೇ ಮದ್ಭುಜಾಸಿ ಅಸಿ ಇದು ಕೈಯಿಕ್ಕಲ್ ಕರಿ ಕರಿಗಲ್ಲದೆ ಇರುಂಪೆಗೆ ಪರಿಬುದೆ ಹರಿ ಕರಿಯನಲ್ಲದೆ ಎರಿಬುದೇ ನರಿಯನ್. ನೋಡ್ರಿ, ಕವಿ ಯಾವ ರೀತಿಯ ಮಾತನ್ನ ಹೇಳಲಿಕತ್ತಾನೆ.
ಒಂದು ಕ್ಷಣ ಸಂಯಮ ಯಾವಾಗ ಬರ್ತದೆ, ನನ್ನ ತೋಳಿನ ಈ ಕರವಾಲ ವೈರಿ ನರೇಂದ್ರರನ್ನ ಇರಿಯಬೇಕೇ ಹೊರತು ಈ ಕ್ಷುದ್ರರನ್ನ ಇರಿಯಬಾರದು. ಪರ ನೃಪರನಲ್ಲದಿ ಪುಳುಕರನ್ ನರಿಬುದೇ. ನನ್ನ ಖಡ್ಗ ಏನೇ ಇದ್ರೂ ವೀರ ರಾಜರನ್ನ ಸಂಹರಿಸುವಂತಹದ್ದೇ ಹೊರತು ಈ ಹುಳಕ್ಕೆ ಸಮಾನರಾದಂತಹ ಈ ಕ್ಷುದ್ರರನ್ನಲ್ಲ. ಯಾಕೆಂತಂದ್ರೆ ನನ್ನದು ಅಂತಹ ಖಡ್ಗ. ಮಧುಭುಜ ಹಸಿಯಿದು ಕೈಯಿಕ್ಕಲ್. ಯಾಕೆಂತಂದ್ರೆ ಈ ಖಡ್ಗಕ್ಕೂ ಅದರದೇ ಆದಂಥ ಬೆಲೆ ಇದೆ. ಕರಿ ಕರಿಗಲ್ಲದೆ ಇರುಂಪೆಗೆ ಪರಿಬುದೇ. ಆನೆ ಆನೆಯನ್ನೇ ಎದುರಿಸಲಿಕ್ಕೆ ಸಮರ್ಥವಾದದ್ದು ಹೊರತು ಇರುವೆಯನ್ನೆದುರಿಸಲಿಕ್ಕಲ್ಲ. ಆನೆ ಆನೆಯನ್ನೆದುರಿಸಬೇಕಲ್ಲವೇ, ಇರುವೆಯನ್ನೆದುರಿಸಬಹುದೇ? ಮುಂದೆ ಹೇಳ್ತಾನೆ ಬಾ, ಹರಿ ಕರಿಯನ್ನಲ್ಲ ಕರಿಯನ್ನಲ್ಲದಿರುವುದೇ ನರಿಯಂ. ಸಿಂಹ ಕೇಸರಿ ಎರಿಯುವುದು ಕರಿಯನ್ನ, ನರಿಯನ್ನಲ್ಲ. ಸಿಂಹ ಯುದ್ಧಕ್ಕೆ ನಿಲ್ಲೋದು, ಕಾಳಗಕ್ಕೆ ನಿಲ್ಲೋದು, ಹೋರಾಟ ಮಾಡೋದು ಏನೇ ಇದ್ರ ತನಗೆ ಸರಿಸಮಾನರಾದಂಥ ವ್ಯಕ್ತಿಗಳ ಜೊತೆ ಹೊರತು ಇಂಥ ನರಿಜಾತಿಯ ಜನರ ಜೊತೆ ಅಲ್ಲ. ನಾನು ಈತನ ಜೊತೆ, ಈತನಿಗೆ ನನ್ನ ಸಂಹಾರ ಮಾಡಲಿಕ್ಕೆ ನನ್ನ ಖಡ್ಗವನ್ನು ಬಳಸುವುದು ಯೋಗ್ಯವೇ ಅಂಥೇಳಿ ತನ್ನಷ್ಟಕ್ಕೆ ತಾನೇ ಆತ ಇಲ್ಲಿ ಅಂದುಕೊಳ್ಳುವಂಥದ್ದು. ಕವಿಯಲ್ಲಿ ಹೇಳಲಿಕತ್ತಾನೆ, ನಾನಲ್ಲ, ನನ್ನ ಖಡ್ಗ ಸಹಿತ ಈ ಕಾರ್ಯವನ್ನ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಅಸಿಲತೆ ರಣದೌತಮದಿ, ಅಸಿಲತೆ ರಣದೌತಮದಿ ಈ ಮಸಿ ಮುಸುಡನ ಜೀವ ಕಪ್ಪಿ ನಿಂ ಕಂದಿದೊಡೆ ಎಂದೆಸೆಯ ಅಡರ್ದೆನ್ನ ಕೀರ್ತಿ ಪ್ರಸಾರದ ಕುಡಿ ಕೈ ಸೂರೆಯ ಕುಡಿಯುಯ ಕುಡಿಯವೋ ಲಕ್ಕುಂ. ನೋಡ್ರಿ, ಕವಿ ಇಲ್ಲಿ ಏನು ಹೇಳಲಿಕ್ಕೆ ಹೊರಟಾನ. ರಣರಂಗದಲ್ಲಿ ವೀರ ಪೊಂಗುವರ ಜೊತೆ, ಈ ರಣಾಂಗಣದೊಳಗ ವೀರಿ ಪುಂಗವರ ಜೊತೆ, ವೀರ ಪುಂಗವರ ಜೊತೆ ರಕ್ತದಲ್ಲಿ ಮಿಂದು ಮಡಿಯಾದಂಥ ಈ ಅಸಿಲತೆ, ನನ್ನ ಖಡ್ಗ ಏನ ಇದ್ರೂ ವೀರರ ಮೇಲೆ ಸವಾರಿಯನ್ನ ಮಾಡುವಂಥದ್ದು. ಅಸಿಲತೆ, ಹಸಿ ಅಂತಂದ್ರೆ ಖಡ್ಗ, ಖಡ್ಗ ಎನ್ನುವಂಥ ಈ ಬಳ್ಳಿ ಈ ರಣಭೂಮಿಯೊಳಗ ಯೋಧರ ಜೊತೆ ಹೋರಾಟವನ್ನ ಮಾಡಲಿಕ್ಕೆ ಸಮರ್ಥವಾದದ್ದು. ಅದನ್ನು ಬಿಟ್ಟ ಈ ಮಸಿ ಮುಸುಡನ ಜೀವ ಕಪ್ಪಿನ ಕಂದಿದೊಡೆ, ಈ ಕರಿಮುಸುಡನ ಕೊಳಕು ಜೀವ ಜೀವದ ಕೆಸರಿನಿಂದ ತನ್ನ ಕಾಂತಿಯನ್ನ ಕಳೆದುಕೊಳ್ಳಬೇಕೆ? ಒಂದು ವೇಳೆ ಹಾಗೆ ನಾನು ಏನಾದರೂ ಮಾಡಿದ್ದೆಯಾದ್ರೆ, ಕವಿ ಹೇಳಿಕತಾನೆ, ಎಂದೆಸೆಯ ಅಡರ್ದೆನ್ನ ಕೀರ್ತಿ ಪ್ರಸರದ ಕುಡಿ ಕೈ ಸೂರೆ ಕುಡಿಯಲು ಕುಡಿಯವೋ ಲಕ್ಕುಂ, ಕೈ ಕೈ ಸೂರೆಯ ಕುಡಿಯ ಓಲ್ ಅಕ್ಕುಂ. ಹಾಗೆ ಒಂದು ವೇಳೆ ನಾ ಏನಾದರೂ ನಾನು ಮಾಡಿದರೆ ಇಲ್ಲಿಯವರೆಗೆ ಎಂಟು ದಿಕ್ಕುಗಳವರೆಗೆ ನನ್ನ ಕೀರ್ತಿ ಪತಾಕೆ ಹರಿದಿದೆ, ಹಬ್ಬಿದೆ. ಈ ಒಂದು ಕಾರ್ಯದಿಂದ ಆ ಕೀರ್ತಿ ಮಾಸಿ ಹೋದಂತಾಗುವುದಿಲ್ಲವೇ? ನನ್ನ ಖಡ್ಗ ಇವನನ್ನ ಸಂಹರಿಸಲಿಕ್ಕೆ ಹೋಗಿ ಕಹಿ ಸೂರೆಯ ಕುಡಿದಂತಾಗದೆ. ಕಹಿ ಸೂರ್ಯ ಅಂತಂದ್ರೆ ಹಾಗಲಕಾಯಿ ರಸ ಕುಡ್ದಂಗಂತ. ಹಾಗಲಕಾಯಿಯ ರಸವನ್ನ ಕುಡಿದಂತಾಗುವುದಿಲ್ಲವೇ? ಕಹಿ. ನನ್ನ ಖಡ್ಗ ಏನಾದರೂ ಏನಾದರೂ ಇದ್ರೆ ಅದು ವೀರರನ್ನ ಮಾತ್ರ ಸಂಹರಿಸುವಂತಹದ್ದು, ವೀರರನ್ನ ಮಾತ್ರ ಮುಟ್ಟುವಂತಹದ್ದು, ಇಂತಹ ನೀಚರನ್ನಲ್ಲ, ಹೀನ ಮನುಷ್ಯರನ್ನಲ್ಲ ಅಂಥೇಳಿ ಇಲ್ಲಿ ಖಡ್ಗ ಅಂದ್ಕೊಳ್ಳಿಕತ್ತದ. ಹಾಗಾದ್ರೆ ಯಶೋಧರ ಇವನನ್ನ ಯಾಕೆ ಸಂಹರಿಸಲಿಕ್ಕೆ ಸಾಧ್ಯ? ಈ ರೀತಿಯಾಗಿ ಅಂದುಕೊಂಡಂತ ಯಶೋಧರ ಮಹಾರಾಜ ಎಂದು ನೆನದಿ ಇರಿಯಲೊಲ್ಲದೆ ಬಂದರಸಂ ಮುನ್ನಿನಂತೆ ಪವಡಿರೇ ತಾನುಂ ಬಂದು ಮರಿದರಸನೊರಗಿದ ನೆಂದೊಯ್ಯನೇ ಸಾರ್ದು ಪೆರಗೆ ಪಟ್ಟಿರ್ಪಾರ್ ಪಟ್ಟಿರ್ಪಾಗಳ್. ಹೀಗೆ ಆಲೋಚನೆಯನ್ನ ಮಾಡಿ ಖಡ್ಗ ಪ್ರಹಾರದ ಯೋಚನೆ ಸಲ್ಲದು ಅಂತೇಳಿ ನಿರ್ಧರಿಸಿ ಅವನು ಅಲ್ಲಿ ನಿಲ್ಲದನೆ ಅರಮನೆಗೆ ಮರಳಿ ಮೊದಲಿನಂತೆ ಹಾಸಿಗೆಯ ಮೇಲೆ ಬಿದ್ದುಕೊಳ್ಳಿಕತನ. ಎಂದು ನೆನೆದಿ ನೆನೆ ದೆರಿಯಲೊಲ್ಲದೆ ನೆಂದು ನೆನೆದು ಇರಿಯಲೊಲ್ಲದೆ ಬಂದರಸಂ ಮುನ್ನಿನಂತೆ ಪವಡಿರೇ. ಯಥಾ ಪ್ರಕಾರ ಆತ ಬಂದು ಹಾಸಿಗೆಯೊಳಗ ಮಲ್ಕೊಳ್ಳಿಕತ್ತಾನ. ಸ್ವಲ್ಪ ಹೊತ್ತಿನ ಹೊತ್ತಿನೊಳಗ ಅಮೃತಮತಿಯು ಕೂಡ ಹಿಂದಿರುಗಲಿಕತ್ತಾಳೆ. ತಾನೂ ಬಂದು ಮರೆದರಸನೊರಗಿದನೆಂದೊಯ್ಯನೇ ಸಾರ್ದು. ಈ ರಾಜ ಬಹಳ ಗಾಢ ನಿದ್ರೆಯಲ್ಲಿದ್ದಾನೆ ಅಂತ ಭಾವಿಸಿ ಮೆಲ್ಲನೆ ಅವನ ಸಮೀಪಕ್ಕೇನೆ ಆಕೆಯು ಬಂದು ಅವನ ಪಕ್ಕದಲ್ಲಿ ಮಲಗಲಿಕತ್ತಾಳ. ಸಾರ್ದು ಪೆರಗೆ ಪಟ್ಟಿರ್ಪಾಗಳ್. ಅವನ ಪಕ್ಕದಲ್ಲಿನೇ ಅವಳು ಕೂಡ ಮಲಗಲಿಕತ್ತಾಳ. ಅವಳ ಆ ಸ್ಪರ್ಶ ಈ ಯಶೋಧರ ಮಹಾರಾಜನಿಗೆ ಯಾವ ರೀತಿಯ ಅನುಭವವನ್ನು ನೀಡಲಿಕ್ಕತ್ತದೆ ಮುಂದಿನ ಪದ್ಯದಲ್ಲಿ ಹೇಳ್ತೀವಿ ನಾವು.
ಮುಟ್ಟಿದೊಡೆ ಸುಖದ ಸೋಂಕು ಪುಟ್ಟಿಸುವ ವಾಮೆಯಾದೊಡೆ ಮುನ್ನಂ ಮುಟ್ಟಿದೊಡೆ ಸುಖದ ಸೋಂಕು ಪುಟ್ಟಿಸುವ ವಾಮೆಯಾದೊಡೆ ಮುನ್ನಂ. ಹಿಂದೆ ಯಾವ ರೀತಿಯ ಅನುಭವ ಇತ್ತು, ಇಂದು ಅವನಿಗೆ ಯಾವ ರೀತಿಯ ಅನುಭವ ಆಗಲಿಕ್ಕತ್ತದ. ಹಿಂದೆ ಅವಳ ಬೆನ್ನಿಗೆ ಅವಳ ಸ್ಪರ್ಶ ಉಂಟಾಗುವುದೇ ತಡ, ಅವನಿಗೆ ಅವಳ ಸ್ಪರ್ಶ ಮಾತ್ರದಿಂದಲೇ ಸುಖವನ್ನ ಅನುಭವಿಸ್ತಾ ಇದ್ದ ಯಶೋಧರ ಮಹಾರಾಜ. ಮುಟ್ಟಿದೊಡೆ ಸುಖದ ಸೋಂಕುಂ ಪುಟ್ಟಿಸುವ ವಾಮೆಯಾದೊಡೆ ಮುನ್ನಂ. ಆದರೆ ಇಂದು ಈಗ ವಾಮೆಯು ಪ್ರತಿಕೂಲೆಯಾಗಿರಲಿಕ್ಕೆ ಆಗಿರುವುದರ ಪರಿಣಾಮ ಮೊದಲು ವೃತ್ತಪೀನವಾಗಿದ್ದ ಸ್ತನಗಳು ಈಗ ಅವನಿಗೆ ಜೋಲುವ ಮೊಲೆಗಳೆನಿಸುತ್ತಿದ್ದವು. ಬಟ್ಟು ಸುವೆನಿಸುವ ಮೊಲೆ ನಿರ್ವೆಟ್ಟವಾದವು ನೃಪಂಗೆ ಬೆನ್ ಸೊಂಕಲೊಡಂ. ಹಿಂದೆ ವೃತ್ತ ದುಂಡಾಗಿರುವಂಥ ಆ ಸ್ತನಗಳು ಇಂದು ಬತ್ತಿದ ಮೊಲೆಗಳಾಗಿವೆ. ಅಂದರೆ ಯಾಕೆ ಅಂತಂದ್ರೆ ಅವಳು ಜಾರನ ಸಹವಾಸವನ್ನ ಮಾಡಿದ್ದಾಳೆ. ಪರಿಣಾಮ ಈಗ ಬದಲಾಗಿದೆ ಚಿತ್ರ. ಇವತ್ತು ಅವನಿಗೆ ಹೇಗಾಗಿದೆ? ಬದಗ ನುಳಿಗ ಬದಗ ನುಳಿಗನ ತೋಳ್ ಮುಟ್ಟಿದ ಸುದತಿಯೋಳ್ ಲಿಂಬಾಗದಂತೆ ಕೆಟ್ಟುದುದು, ಪುಳಿ ಮುಟ್ಟಿದ ದುದ್ಗದಂತೆ, ನೀರ್ಮುಟ್ಟಿದ ಜೇನಂತೆ ಪತಿಗೆ ಶಯ್ಯಾತಳದೋಳ್. ಕವಿ ಜನ್ನ ಹೇಳಿಕತ್ತಾನೆ, ಯಾವ ರೀತಿ ಹಾಲಿಗೆ ಹುಳಿ ತಾಗಿದರೆ ಜೇನಿಗೆ ನೀರು ಬೆರೆತರೆ ಸವಿ ಉಳಿಯುತ್ತದೆಯೇ? ಯಶೋಧರನಿಗೂ ಕೂಡ ಹಾಸಿಗೆಯಲ್ಲಿದ್ದಾಗ ಅತ್ಯಂತ ಕುತ್ಸಿತನೊಬ್ಬನ ತೋಳು ತಗುಲಿದಂತ ತನ್ನ ಪತ್ನಿಯಲ್ಲಿ ಒಂದಿಷ್ಟು ಸವಿ ಕೂಡ ಉಳಿಯಲಿಕ್ಕೆ ಸಾಧ್ಯವಾಗಲಿಲ್ಲ. ಬದಗ ನುಳಿಗನ ತೋಳ್ ಮುಟ್ಟಿದ ಸುದತಿಯೋಳ್ ಲಿಂಬಾಗದಂತೆ ಕೆಟ್ಟುದುದು. ಆ ಮಾಹುತ ಏನು ಅವಳನ್ನ ಮುಟ್ಟಿದ್ದ ಈ ಸುದತಿಯನ್ನ, ಈಗ ಅವನಿಗೆ ಮುಟ್ಟುವ ಮನಸ್ಸು ಬಂದಿಲ್ಲ. ಕಾರಣ ಹುಳಿ ಮುಟ್ಟಿದ ದುದ್ಗದಂತೆ. ದುದ್ಗ ಅಂದ್ರೆ ಹಾಲು, ಹುಳಿ ಮುಟ್ಟಿದ ಮೇಲೆ ಹಾಲು ಕೆಡದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ನೀರು ಮುಟ್ಟಿದ ಜೇನನ್ನ ನೀರಿನಲ್ಲಿ ಬೆರೆಸಿ ಜೇನನ್ನ ಕುಡಿದರೆ ಅದು ಸಿಹಿಯಾಗಲಿಕ್ಕೆ ಸಾಧ್ಯವೇ? ಹಾಗೆ ಪತಿಗೆ ಈಗ ಈ ಸತಿಯಲ್ಲಿ ಆ ಭಾವ ಕಾಣ್ಲಿಕತ್ತದ. ಇಲ್ಲಿಗೆ ನಿಮ್ಮ ಪದ್ಯ ಮುಗಿಲಿಕತ್ತದ. ಪೊಲ್ಲಮೆಯ ಲೇಸು ನಲ್ಲರ ಮೈಯೋಳ್. ನಮಸ್ಕಾರ ಸ್ನೇಹಿತರೆ.